ಇನ್ನು 1 ತಿಂಗಳು ಈ 5 ರಾಶಿಯವರಿಗೆ ಅಷ್ಟೈಶ್ವರ್ಯದ ಗಣಿ ಸೂರ್ಯನಿಂದ ಸುವರ್ಣ ಕಾಲ. ಏಪ್ರಿಲ್ 14ರಂದು ಸೂರ್ಯನು ತನ್ನ ಉತ್ತುಂಗ ರಾಶಿ ಮೇಷರಾಶಿಯಲ್ಲಿ ಸಾಗುತ್ತಾರೆ. ಈ ದಿನ ವೈಶಾಖ ಸಂಕ್ರಾಂತಿ ಮತ್ತು ಮೇಷ ಸಂಕ್ರಾಂತಿಯನ್ನು ಸಹ ಆಚರಿಸಲಾಗುತ್ತದೆ. ಮೇಷರಾಶಿಯಲ್ಲಿ ಸೂರ್ಯನ ಸಂಚಾರವನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಸೂರ್ಯನು ತನ್ನ ಉಚ್ಚ ರಾಶಿಯಲ್ಲಿ ಬಲಶಾಲಿಯಾಗುತ್ತಾರೆ. ಇದರಿಂದಾಗಿ ಈ 5 ರಾಶಿಯವರಿಗೆ ಶುಭ ಫಲಿತಾಂಶಗಳನ್ನು ನೀಡುತ್ತಾರೆ. ಸೂರ್ಯ ಸಂಚಾರವು ಯಾವ ರಾಶಿಯವರಿಗೆ ಶುಭವಾಗಲಿದೆ ಎಂದು ನೋಡೋಣ. ಏಪ್ರಿಲ್ 14ರಂದು ಸೂರ್ಯನು ತನ್ನ ಉತ್ತುಂಗ ರಾಶಿ ಮೇಷರಾಶಿಯಲ್ಲಿ ಸಾಗಲಿದ್ದಾರೆ. ಮೇಷರಾಶಿಯಲ್ಲಿ ಸೂರ್ಯ ಬಲಶಾಲಿಯಾಗುತ್ತಾರೆ. ಇದರೊಂದಿಗೆ ಮೇಷರಾಶಿಯ ಅಧಿಪತಿ ಮಂಗಳ. ಹೀಗಾಗಿ ಸೂರ್ಯ ಮತ್ತು ಮಂಗಳನ ನಡುವೆ ಸ್ನೇಹವಿದೆ. ಅಂದರೆ ಮೇಷರಾಶಿಯು ಸೂರ್ಯನ ಉತ್ತುಂಗ ರಾಶಿಯಾಗಿದ್ದು ಸ್ನೇಹಪರ ರಾಶಿಯಾಗಿದೆ. ಇದಲ್ಲದೆ ಏಪ್ರಿಲ್ 14ರಂದು ಸೂರ್ಯನ ಸಂಚಾರದ ಜೊತೆಗೆ ವೈಶಾಖ ಸಂಕ್ರಾಂತಿ ಮತ್ತು ಮೇಷ ಸಂಕ್ರಾಂತಿಯನ್ನು ಸಹ ಆಚರಿಸಲಾಗುತ್ತದೆ. ಸೌರಚಕ್ರದ ಪ್ರಕಾರ ಸೌರವರ್ಷವು ವೈಶಾಖ ಮಾಸದಿಂದ ಪ್ರಾರಂಭವಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಮೇಷ ಮತ್ತು ಸಿಂಹರಾಶಿ ಸೇರಿದಂತೆ 5 ರಾಶಿಯವರಿಗೆ ಸೌರವರ್ಷದ ಆರಂಭವು ತುಂಬ ಶುಭವಾಗಿರಲಿದೆ. ಸೂರ್ಯ ಸಂಚಾರವು ಯಾವ 5 ರಾಶಿಯವರಿಗೆ ಪ್ರಯೋಜನಕಾರಿಯಾಗಲಿದೆ ಎಂದು ನೋಡೋಣ. 1. ಮೇಷರಾಶಿ. ಮೇಷರಾಶಿಯವರ ಜಾತಕದಲ್ಲಿ ಸೂರ್ಯನು 5ನೇ ಮನೆಯ ಅಧಿಪತಿ. ಸೂರ್ಯನು ತನ್ನ ಉತ್ತುಂಗ ರಾಶಿ ಮೇಷರಾಶಿಗೆ ಪ್ರವೇಶಿಸಿದ ನಂತರ ಮೊದಲ ಸ್ಥಾನಕ್ಕೆ ಪ್ರವೇಶಿಸುತ್ತಾರೆ. ಹೀಗಾಗಿ ಈ ಸಮಯದಲ್ಲಿ ಮೇಷರಾಶಿಯವರಿಗೆ ತುಂಬ ಶುಭವಾಗುತ್ತದೆ. ಬಹಳ ದಿನಗಳಿಂದ ಬಾಕಿ ಉಳಿದಿರುವ ಕೆಲಸಗಳು ಯಶಸ್ವಿಯಾಗುತ್ತವೆ. ಸಂಪತ್ತು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ವ್ಯವಹಾರದಲ್ಲಿ ವಿಸ್ತರಣೆ ಕಂಡುಬರಲಿದೆ. ಆರ್ಥಿಕ ಪರಿಸ್ಥಿತಿ ಬಲವಾಗಿರುತ್ತದೆ. ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲಿ ನೀವು ಸಾಕಷ್ಟು ಪ್ರಗತಿ ಸಾಧಿಸುವಿರಿ. ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗಲಿವೆ. ಪ್ರತಿಯೊಂದು ಕೆಲಸದಲ್ಲೂ ಅಪೇಕ್ಷಿತ ಫಲಿತಾಂಶಗಳನ್ನು ನೀಡುತ್ತದೆ. ಆರೋಗ್ಯ ಸುಧಾರಿಸಲಿದೆ. ಕೌಟುಂಬಿಕ ಜೀವನ ಸುಖಮಯವಾಗಿರುತ್ತದೆ. ಈ ಅವಧಿಯಲ್ಲಿ ನೀವು ಕೋಪಗೊಳ್ಳುವುದನ್ನು ತಪ್ಪಿಸಬೇಕು.
2. ಸಿಂಹರಾಶಿ. ಸಿಂಹರಾಶಿ ಚಕ್ರದ ಜನರ ಲಗ್ನ ಮನೆಯ ಅಧಿಪತಿ ಸೂರ್ಯ. ಸಂಚಾರದ ನಂತರ ಅದೃಷ್ಟವು ಮನೆಯಲ್ಲಿ ಉನ್ನತ ಸ್ಥಿತಿಯನ್ನು ಪ್ರವೇಶಿಸುತ್ತದೆ. ಲಗ್ನಗೃಹದ ಅಧಿಪತಿಯು ಉದಾತ್ತ ಸ್ಥಿತಿಯಲ್ಲಿ ಅದೃಷ್ಟ ಗೃಹವನ್ನು ಪ್ರವೇಶಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಹೀಗಾಗಿ ಈ ಸಮಯದಲ್ಲಿ ಅದೃಷ್ಟವು ನಿಮ್ಮ ಕಡೆ ಇರುತ್ತದೆ. ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ಕುಟುಂಬದಲ್ಲಿ ನೆಮ್ಮದಿ ದೊರೆಯಲಿದೆ. ಆರೋಗ್ಯ ಚೆನ್ನಾಗಿರುತ್ತದೆ. ವೃತ್ತಿ ಜೀವನದ ಪ್ರಗತಿಗೆ ನಿಮಗೆ ಸುವರ್ಣಾವಕಾಶಗಳು ಸಿಗುತ್ತವೆ. ಹೊಸ ಆದಾಯದ ಮೂಲಗಳಿಂದ ಆರ್ಥಿಕ ಲಾಭ ದೊರೆಯಲಿದೆ. ವಿದೇಶದಲ್ಲಿ ಅಧ್ಯಯನ ಮಾಡಲು ಬಯಸುವ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸುದ್ದಿ ಸಿಗುತ್ತದೆ. ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತ ಉತ್ತಮವಾಗಿರುತ್ತದೆ. ಪ್ರತಿಯೊಂದು ಕೆಲಸವು ನಿರೀಕ್ಷೆಗಿಂತ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಆದರೆ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದು ಎಚ್ಚರಿಕೆಯ ಹೆಜ್ಜೆಯಾಗಿರುತ್ತದೆ. 3. ತುಲಾರಾಶಿ. ತುಲಾರಾಶಿಯವರ ಜನ್ಮಜಾತಕದಲ್ಲಿ ಸೂರ್ಯನು ಲಾಭದ ಮನೆಯ ಅಧಿಪತಿ. ಏಪ್ರಿಲ್ 14ರಂದು ಮೇಷರಾಶಿಗೆ ಸಾಗಿದ ನಂತರ ಸೂರ್ಯನು ಏಳನೇ ಮನೆಗೆ ಪ್ರವೇಶಿಸುತ್ತಾರೆ. ವ್ಯವಹಾರದಲ್ಲಿ ಆರ್ಥಿಕ ಲಾಭ ಉಂಟಾಗಲಿದೆ. ಪ್ರತಿಯೊಂದು ಕೆಲಸದಲ್ಲೂ ಅದೃಷ್ಟವು ನಿಮಗೆ ಅನುಕೂಲಕರವಾಗಿರುತ್ತದೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಯಶಸ್ಸಿನ ಏಣಿಯನ್ನು ಏರುತ್ತೀರಿ. ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಅಥವಾ ಮೌಲ್ಯಮಾಪನ ಸಿಗಬಹುದು. ಪೂರ್ವಜರ ಆಸ್ತಿಯಿಂದ ಸಂಪತ್ತು ಹೆಚ್ಚಾಗಲಿದೆ. ಉದ್ಯೋಗ ಹುಡುಕಾಟ ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳುತ್ತದೆ. ತುಲಾರಾಶಿಯವರು ತಮ್ಮೊಳಗೆ ತಾಳ್ಮೆ ಮತ್ತು ಸೌಮ್ಯತೆಯನ್ನು ತರುವ ಮೂಲಕ ಸೂರ್ಯ ಸಂಚಾರವನ್ನು ಹೆಚ್ಚು ಪ್ರಯೋಜನಕಾರಿಯಾಗಿಸಬಹುದು. ಕ್ಷಣಿಕ ಕೋಪವನ್ನು ತಪ್ಪಿಸಿ. 4. ಧನುರಾಶಿ. ಧನುರಾಶಿಯವರ ಜಾತಕದಲ್ಲಿ ಸೂರ್ಯನು ಅದೃಷ್ಟ ಮನೆಯ ಅಧಿಪತಿ. ಸಂಚಾರದ ನಂತರ ಅದೃಷ್ಟ ಮನೆಯ ಅಧಿಪತಿಯ ಉನ್ನತ ಸ್ಥಾನದಿಂದಾಗಿ ನೀವು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತೀರಿ. ಈ ಸಮಯ ಧಾರ್ಮಿಕ ಚಟುವಟಿಕೆಗಳಿಗೆ ಅನುಕೂಲಕರವಾಗಿರುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತದೆ. ನಿಮ್ಮ ಹೂಡಿಕೆಗಳ ಮೇಲೆ ಉತ್ತಮ ಲಾಭವನ್ನು ಪಡೆಯುತ್ತೀರಿ. ಆರೋಗ್ಯವು ಉತ್ತಮವಾಗಿರುತ್ತದೆ. ಕೆಲಸದಲ್ಲಿನ ಅಡೆತಡೆಗಳು ಕೊನೆಗೊಳ್ಳುತ್ತವೆ. ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಆದರೆ ದೇವರನ್ನು ಪೂಜಿಸುವುದರಿಂದ ದಾರಿ ದೊರೆಯಲಿದೆ ಎಂಬುದು ನೆನಪಿಡಿ.
5. ಕುಂಭರಾಶಿ. ಕುಂಭರಾಶಿಯವರ ಜನ್ಮ ಜಾತಕದಲ್ಲಿ ಸೂರ್ಯನು ಏಳನೇ ಮನೆಯ ಅಧಿಪತಿ. ಮೇಷರಾಶಿಗೆ ಸಾಗಿದ ನಂತರ ಅದು ಉತ್ತುಂಗ ಸ್ಥಿತಿಯಲ್ಲಿ ಮೂರನೇ ಮನೆಯನ್ನು ಪ್ರವೇಶಿಸುತ್ತದೆ. ಇದು ನಿಮಗೆ ಶುಭ ಫಲಿತಾಂಶಗಳನ್ನು ನೀಡುತ್ತದೆ. ವ್ಯಾಪಾರ ಮತ್ತು ವ್ಯವಹಾರದ ವಿಷಯದಲ್ಲಿ ಸೂರ್ಯ ಸಂಚಾರವು ನಿಮಗೆ ಶುಭವೆಂದು ಸಾಬೀತುಪಡಿಸಲಿದೆ. ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ಆರೋಗ್ಯದಲ್ಲಿ ಸುಧಾರಣೆಯ ಭರವಸೆ ಇದೆ. ಕುಟುಂಬದವರೊಂದಿಗಿನ ಸಂಬಂಧದಲ್ಲಿ ಸುಧಾರಣೆ ಕಂಡುಬರಲಿದೆ. ಸರ್ಕಾರಿ ಆಡಳಿತಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಸೂರ್ಯನ ಸಂಚಾರವು ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ಪ್ರತಿಸ್ಪರ್ಧಿಗಳನ್ನು ಸೋಲಿಸುವಲ್ಲಿ ಯಶಸ್ವಿಯಾಗುವಿರಿ. ವೃತ್ತಿಜೀವನದಲ್ಲಿ ಬಡ್ತಿ ಸಿಗುವ ಸಾಧ್ಯತೆಗಳಿವೆ. ಸ್ಥಳದ ಅನುಕೂಲಗಳು ಇರಬಹುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.